Congressನೊಳಗೆ CM ಬದಲಾವಣೆ ಬಗ್ಗೆ ಇನ್ ಫೈಟಿಂಗ್ ನಡೀತಾ ಇದೆ. ಅವರೊಂದು ಅರ್ಧ ಪೀರಿಯಡು, ಇವರೊಂದು ಅರ್ಧ ಪೀರಿಯಡ್ ಅಂತ. ಇವ್ರನ್ನ ಅದು ಹೇಗಾದರೂ ಮಾಡಿ ಅಧಿಕಾರದಲ್ಲಿ ಮುಂದುವರಿಸಬೇಕು ಸಿದ್ದರಾಮಯ್ಯನವ್ರನ್ನ. DK ಗ್ರೂಪ್ನವರು ಹೇಗಾದರೂ ಮಾಡಿ ಸಿದ್ದರಾಮಯ್ಯವ್ರನ್ನ ಬದಿಗೊತ್ತಿ ಅವ್ರನ್ನ ರಾಜೀನಾಮೆ ಕೊಡಿಸಿ ಮುಖ್ಯಮಂತ್ರಿ ಆಗ್ಬೇಕಂತ ಹವಣಿಕೆ ಅವ್ರದಲ್ಲಿ.
ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadeesh Shettar ಅವರು ಮಾತನಾಡಿದ್ದು, Congressನಲ್ಲಿ ಸಿಎಂ ಸ್ಥಾನಕ್ಕೆ ಒಳ ಜಗಳ ನಡೀತಾ ಇದೆ, ಒಳಗೊಳಗೆ ಗಲಾಟೆ ಆಗ್ತಾ ಇದೆ ಅನ್ನೋದರ ಮೂಲಕ Congressನ ಇನ್ಸೈಡ್ ಸ್ಟೋರಿಯನ್ನ ಬಿಚ್ಚಿಟ್ಟಿದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಲೇ ಸಿಎಂ ಆಯ್ಕೆಯ ಗೊಂದಲ ಸೃಷ್ಟಿಯಾಗಿತ್ತು. ಆರಂಭದಲ್ಲಿ ಒಂದು ಒಪ್ಪಂದ ಆಗಿದೆ ಎಂಬ ಮಾತಿದೆ. ಸಹಜವಾಗಿ ಸಿಎಂ ಸ್ಥಾನಕ್ಕೆ ಒಳಗಡೆ ಫೈಟ್ ನಡೀತಾ ಇದೆ. ಇದೇ ಕಾರಣದಿಂದಲೇ Congress ಸರ್ಕಾರ ಪತನವಾಗುತ್ತೆ, ಬಹಳ ದಿನ ಈ ಸರ್ಕಾರ ಮುಂದುವರಿಯೋದಿಲ್ಲ. Congressನಲ್ಲಿ ಡಿಕೆಶಿ ಮತ್ತು ಸಿದ್ದರಾಮಯ್ಯ ತಂತ್ರ ಪ್ರತಿತಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿ Jagadeesh Shettar ಅವರು ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದಂತಹ ಇವರು, ಬುರ್ಕಾ ಧರಿಸಿ RSS ಗಲಭೆ ಸೃಷ್ಟಿಸ್ತಾ ಇದೆ ಎಂಬ Congress ನಾಯಕನ ಹೇಳಿಕೆಗೆ ಅಲ್ಪಸಂಖ್ಯಾತ ತುಷ್ಟೀಕರಣಕ್ಕಾಗಿ ಈ ರೀತಿ ಮಾತನಾಡ್ತಾರೆ. ಜವಾಬ್ದಾರಿ ಸ್ಥಾನದಲ್ಲಿರುವ ಹರಿಪ್ರಸಾದ್ ತಿಳಿದು ಮಾತನಾಡಬೇಕು. ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿ, ಸುಮ್ಮನೆ ಆರೋಪವನ್ನ ಮಾಡೋದು ಬಿಡಿ. BK Hariprasad ಅವರ ಈ ಹೇಳಿಕೆ ಬೇಜವಾಬ್ದಾರಿತನದ ಹೇಳಿಕೆ, ಇದನ್ನು ನಾನು ಖಂಡಿಸ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಮೆಟ್ರೋ ದರ ಏರಿಕೆ ವಿಚಾರದಲ್ಲಿ ಆರೋಪ ಪ್ರತ್ಯಾರೋಪ ವಿಚಾರಣೆಗಳು ನಡೀತಾ ಇದೆ. ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯವೇ ಇದಕ್ಕೆಲ್ಲ ಕಾರಣ. ಕೇಂದ್ರ ಸರ್ಕಾರದ ದರ ಏರಿಕೆ ಮಾಡೋದಾದ್ರೆ ಬೇರೆ ರಾಜ್ಯದಲ್ಲಿ ದರ ಏರಿಕೆ ಆಗಬೇಕಾಗಿತ್ತು, ದೆಹಲಿ ಮುಂಬೈನಲ್ಲೂ ದರ ಏರಿಕೆ ಆಗಬೇಕಾಗಿತ್ತು. ರಾಜ್ಯ ಸರ್ಕಾರದ ಪ್ರಸ್ತಾವನೆ ಮೇರೆಗೆ ದರ ಏರಿಕೆಯಾಗಿದೆ, ಇದನ್ನು ರೈಲ್ವೆ ಸಚಿವರೇ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಿ Jagadeesh Shettar ಅವರು ಹೇಳಿದ್ದಾರೆ.
Congressನೊಳಗೆ CM ಬದಲಾವಣೆ ಬಗ್ಗೆ ಇನ್ ಫೈಟಿಂಗ್ ನಡೀತಾ ಇದೆ. ಯಾಕಂದರೆ ಅವರು ಅಧಿಕಾರಕ್ಕೆ ಬರುವ ದಿವಸ ಅಧಿಕಾರದಕ್ಕೆ ಏನೋ ಮುಖ್ಯಮಂತ್ರಿ ಸ್ಥಾನ ತೆಗೆದುಕೊಳ್ಬೇಕಾಗಿತ್ತು, ಇವರು DCM ಸ್ಥಾನ ತೆಗೆದುಕೊಳ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಬಹುಶಃ ನೀವೆಲ್ಲ ನೋಡ್ತಿರ್ಬೋದು, ಒಂದು 10-15 ದಿವಸ ಈ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥದ್ದು, ಮಂತ್ರಿಮಂಡಲ ಯಾರು ಇರಬೇಕು ಅನ್ನುವಂಥದ್ದು ಬಗ್ಗೆ ಒಂದು 15 ದಿವಸವರೆಗೆ ಡಿಸ್ಕಷನ್ ಇತ್ತು. ಆವಾಗ ಬಿಗಿನಿಂಗ್ ಕ್ಲಿಯರ್ ಮೆಜಾರಿಟಿ ಬಂದಂಥ Congress ಪಾರ್ಟಿ ತಕ್ಷಣವೇ ಮುಖ್ಯಮಂತ್ರಿ ಆಯ್ಕೆ ಮಾಡಲಿಕ್ಕೆ ಆಗಲಿಲ್ಲ. ಒಂದು 10-15 ದಿವಸ ತೆಗೆದುಕೊಂಡ್ರು, ಡಿಲೇ ಆಯಿತು. ಆ ಸಂದರ್ಭದಲ್ಲಿ ಏನೋ ಒಂದು ಅಗ್ರಿಮೆಂಟ್ ಆಗಿದೆ ಅನ್ನುವಂಥದ್ದು ಅವತ್ತು ಎಲ್ಲ ಕಡೆಯೂ ಮಾತಾಡ್ತಿದ್ರು. ಅವರೊಂದು ಅರ್ಧ ಪೀರಿಯಡು, ಇವರೊಂದು ಅರ್ಧ ಪೀರಿಯಡು ಅಂಥೇಳಿ. ಈಗ ಬಹುಶಃ ಮುಖ್ಯಮಂತ್ರಿ ಒಂದು ಹಂತದಲ್ಲಿ ಇತ್ತೀಚೆಗೆ ಒಂದು ತಿಂಗಳಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅವರು, ಹೈಕಮಾಂಡ್ ಹೇಳಿದರೆ ನಾನು ನಡ್ಕೊತೀನಿ ಅಂಥೇಳಿ. ಆದರೆ ಎಲ್ಲೋ ಒಂದು ಕಡೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂಥೇಳಿ ಅವರು ನಡುವೆ ಇವರು. ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವ ಮತ್ತು DK Shivakumar Congress ಅಧ್ಯಕ್ಷರಾಗಿ ಏನೋ ಅಧಿಕಾರಕ್ಕೆ ಬಂದರು, ಆ ಹಿನ್ನೆಲೆಯಲ್ಲಿ ಎಲ್ಲರೂ ತಿಳ್ಕೊಂಡಿದ್ದು ಅವರಲ್ಲಿ ಏನೋ ಒಪ್ಪಂದ ಆಗಿದೆ ಅಂಥೇಳಿ. ಬಹುಶಃ ಆ ಒಪ್ಪಂದದ ಉಲ್ಲಂಘನೆ ಈಗ ಆಗ್ತಾಯಿದೆ. ಅದಕ್ಕಾಗಿ DK group ಮತ್ತು ಸಿದ್ದರಾಮಯ್ಯ ಗ್ರೂಪು ಇವ್ರನ್ನ ಅದು ಹೇಗಾದರೂ ಮಾಡಿ ಅಧಿಕಾರದಲ್ಲಿ ಮುಂದುವರಿಸಬೇಕು ಸಿದ್ದರಾಮಯ್ಯನವ್ರನ್ನ. DK ಗ್ರೂಪ್ನವರು ಹೇಗಾದರೂ ಮಾಡಿ ಸಿದ್ದರಾಮಯ್ಯವ್ರನ್ನ ಬದಿಗೊತ್ತಿ ಅವ್ರನ್ನ ರಾಜೀನಾಮೆ ಕೊಡಿಸಿ ಮುಖ್ಯಮಂತ್ರಿ ಆಗ್ಬೇಕಂತ ಹವಣಿಕೆ ಅವ್ರದಲ್ಲಿ. ಹೀಗಾಗಿ ಈ ಇನ್ ಫೈಟಿಂಗ್ನಿಂದಲೇ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ. ಇನ್ನು ಕೆಲವು ದಿವಸಗಳಲ್ಲಿ ನೋಡ್ತಾ ಇದ್ದೀರಿ ನೀವು, ಯಾವುದೇ ಸಂದರ್ಭದಲ್ಲಿ at any time it may collapse, government may collapse because of in fighting. ಅದು ಹಾಗೆ ನಡೆಯೋದು, ಆ ಹಿನ್ನೆಲೆಯಲ್ಲಿ ನಡೀತಾ ಇದೆ. ಮತ್ತು ನೋಡಿ, ಈ ಕಡೆ ಹೈಕಮಾಂಡ್ದವ್ರು ಹೇಳ್ತಾರೆ Congress ಯಾರೂ ಬಹಿರಂಗವಾಗಿ ಹೇಳಿಕೆ ಕೊಡಬೇಡ್ರಿ ಅಂಥೇಳಿ. ಮತ್ತು ಅದು ಬಹಿರಂಗ ಹೇಳಿಕೆಗಳು ಸ್ಟಾರ್ಟ್ ಆಗಿದ್ದಾವೆ. ಮಂತ್ರಿಗಳು, ಸಿದ್ದರಾಮಯ್ಯ ಪರವಾಗಿದ್ದ ಮಂತ್ರಿಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವ್ರು ಮುಂದುವರಿಬೇಕು, 5 ವರ್ಷ 10 ವರ್ಷದ ಅವಧಿ ಮುಗಿಸ್ಬೇಕು ಅನ್ನುವಂಥದ್ದು ಅವ್ರ ಕಡೆಯಿಂದ. ಮತ್ತು ಏಕೆಂದರೆ DK Shivakumar open ಆಗಿ ಅವ್ರು ಮಾತಾಡದೇ ಇದ್ದರೂ ಸದ್ಯಕ್ಕೆ ಬೇರೆ ಬೇರೆ ಚಾನಲ್ ಮುಖಾಂತರ ಅವರು ಸಹಿತ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದಕ್ಕೆ ಸ್ಟಾರ್ಟ್ ಆಗಿದೆ. ಅದು ಬಹುಶಃ ಇವತ್ತಿಲ್ಲ ನಾಳೆ ಬಹಿರಂಗವಾಗಿ ಸ್ಫೋಟ ಆಗುವಂಥ ಚಾನ್ಸ್ ಇದೆ. ಆವಾಗ ಸ್ಫೋಟ ಆದರೆ, ಇನ್ ಫೈಟಿಂಗ್ ಸ್ಟಾರ್ಟ್ ಆದರೆ ಡೆಫಿನೆಟ್ಲಿ ಸರ್ಕಾರ ಇರುವುದಿಲ್ಲ.
ಈಗ ಸಿದ್ದರಾಮಯ್ಯ ಬಿಟ್ಟರೆ ಬೇರೆ ನಾಯಕರಿಲ್ವ CM ಹುದ್ದೆಗೆ ಅಂತ Congressನಲ್ಲಿ?
ಅದು ಅವ್ರಿಗೆ ಬಿಟ್ಟಂಥ ವಿಚಾರ, ಅವರು ಅದಾರೋ ಇಲ್ಲೋ. ಮತ್ತು ನಾನು ಒಂದು ಹೇಳ್ತೀನಿ, ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಯಾರೂ ಅನಿವಾರ್ಯ ಅಲ್ಲ. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ಆಕ್ಕೊಂತ ಇರ್ತದೆ. ಇವತ್ತು ಅವರಿಲ್ಲ, ಇವರಿಲ್ಲ, ಇವರಿಲ್ಲ, ಅವರಿಲ್ಲ. ಹೀಗಾಗಿ ಯಾವುದೇ ಒಂದು ಪಾರ್ಟಿಗಿರ್ಬೋದು, ಮತ್ತೊಂದು ಇರ್ಬೋದು, ಯಾರು ಇನ್ವಿಟಬಲ್ ಅಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರು ಅರ್ಥ ಮಾಡೋ, ಅವ್ರು ಬಿಟ್ಟಂಥ ವಿಚಾರ Congress ಪಾರ್ಟಿಗೆ. ಅವ್ರು ಬಿಟ್ಟರೆ ಗತಿ ಇಲ್ಲೋ, ಬಿಟ್ಟಲ್ಲ, ಮತ್ತೊಬ್ಬರು ನಾಯಕರು ಇಲ್ಲೋ, ಅದು ಅವ್ರು ಬಿಟ್ಟಂಥ ವಿಚಾರ.
ಅಲ್ಲಿ KPCC ಹುದ್ದೆ ಏನು DK Shivakumar ಅದನ್ನು ಕಿತ್ಕೊಳ್ಬೇಕಂತ ಹೊಂಟಿದ್ದಾರೆ. ಈಗ ಅದಕ್ಕೂ ಪೈಪೋಟಿ ನಡೀತಾ ಇದೆ.
ಅದ ರೀ ನೋಡ್ರಿ, ಯಾವ ರೀತಿ ಇನ್ ಫೈಟಿಂಗ್ ಅಂದ್ರೆ ಇದು ಇವತ್ತು ಮುಖ್ಯಮಂತ್ರಿಯಿಂದ ರಾಜೀನಾಮೆ ಕೊಡಿಸ್ಬೇಕಲ್ಲ, ಆಯ್ತಪ್ಪ ನೀ Congress ಪಾರ್ಟಿ ಅಧ್ಯಕ್ಷಕ್ಕೆ ರಾಜೀನಾಮೆ ಕೊಡು. ಈ ಕೌಂಟರ್ ಆ್ಯಂಡ್ ರೀಕೌಂಟರ್ ಅಂತಾರಲ್ಲ, ತಂತ್ರ ಪ್ರತಿತಂತ್ರ ಇದೆಲ್ಲ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ರೀತಿ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡು, ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡು, ಇದಕ್ಕೇನದ ಒಂದು ಅವ್ರು ಬಿಟ್ಟು ಕೊಡು ಅಂದ್ಕೊಳ್ಳಿ, ಇವರು ಹಿಂಗಾರೆ ಈ ಸ್ಥಾನ ಬಿಟ್ಟುಕೊಡು, ತಂತ್ರ ಪ್ರತಿತಂತ್ರ ಇವೆಲ್ಲ ನಡೀತಾ ಇದೆ. ಅದು ಇನ್ನೂ ಓಪನ್ ಆಗಿ ಆಗ್ತದೆ, ಇನ್ನು ಕೆಲವು ದಿವಸಗಳು ಓಪನ್ ಆಗತ್ತದೆ.
ಸರ್, ಈಗ BK Hariprasad ಅವ್ರು ಹೇಳಿದ್ದಾರೆ ಸರ್, ಸಂಘ ಪರಿವಾರದವರು ಬುರ್ಕಾ ಹಾಕೊಂಡು ಗಲಾಟೆ ಮಾಡ್ತಾರೆ ಅಂತ.
ನಾ ಹೇಳ್ತೀನಿ, ಈ ರೀತಿ ವೇಗವಾದಂಥ ಸ್ಟೇಟ್ಮೆಂಟ್ ಕೊಡೋದು ನಿಲ್ಲಿಸಬೇಕು. ಹರಿಪ್ರಸಾದ್ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರು ಹೋದವರು, ಹಿರಿಯ Congress ನಾಯಕರು. ಅವ್ರು ಅರ್ಥ ಮಾಡ್ಕೋಬೇಕು, ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಡೋದಾದರೆ ನಿಮ್ಮದೇ ಸರ್ಕಾರ ಅದಲ್ರಿ, ಇಲ್ಲೇನು BJP ಸರ್ಕಾರ ಇಲ್ಲ ರಾಜ್ಯದಲ್ಲಿ. ಬುರ್ಕಾ ಹಾಕೊಂಡು ಯಾರು RSSನವರು ಯಾರಾದರೂ ಗೊಂದಲ ಎಬ್ಬಿಸ್ತಿದ್ರೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ. ನಿಮಗೆ ಇಲ್ಲಿ ಇಂಟೆಲಿಜೆನ್ಸಿ ಅದ, ಪೊಲೀಸ್ ಸಿಬ್ಬಂದಿ ವ್ಯವಸ್ಥೆ ಇದೆ. ಇದು ಬೇಜವಾಬ್ದಾರಿ ಪರಮಾವಧಿ ಅಂತ ಹೇಳ್ತೇನೆ. ಹರಿಪ್ರಸಾದ್ ಹೇಳಿಕೆ ಬೇಜವಾಬ್ದಾರಿಯ ಪರಮಾವಧಿ ಅಂತ ಹೇಳ್ತೇನೆ ನಾನು. ಈ ರೀತಿ ಹೇಳಿಕೆ ಕೊಡೋದು ನಿಲ್ಲಿಸಿ, ಜನರ ಪ್ರಚೋದನೆ ಮಾಡುವಂಥ ನಿಲ್ಲಿಸಿ, ನೀವು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ CM ಅವ್ರಿಗೆ, ಗೃಹ ಮಂತ್ರಿಯವ್ರಿಗೆ ಹೇಳ್ರಿ, ಅದು ನಿಮಗೆ ಒಳ್ಳೇದಾಗ್ತದೆ.
ಅಂದ್ರೆ ಸರ್ಕಾರದ ತಪ್ಪನ್ನು ಮರೆಮಾಚಲಿಕ್ಕೆ ಈ ರೀತಿ ಹೇಳ್ತಾರೆ.
ಸರ್, ಈಗ
ಡೆಫಿನೆಟ್ಲಿ ಏನಾಗಿದೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ನಡೆದು Congress ಸರ್ಕಾರದಲ್ಲಿದ್ದಲ್ಲ, ಅಥವಾ Congress ಸಿನ ಪ್ರವೃತ್ತಿ ಅದು. ಹೀಗಾಗಿ ಅಲ್ಪಸಂಖ್ಯಾತರು ಏನಾದರೂ ಗದ್ದಲ ಮತ್ತೊಂದು, ಈಗ ಹಳೆ ಹುಬ್ಬಳ್ಳಿ ಕೇಸ್ಗಳು ಇಲ್ಲಿಯೂ ಇದ್ದಾಗ ಎಲ್ಲ ಶಾಂತಿ ಇತ್ತು, ಒಂದು ಹೆದರಿಕೆ ವಾತಾವರಣ ಇತ್ತು. ಕೇಸ್ ಹಾಕಿದಾರಪ್ಪ, ಮತ್ತೆ ಯಾವಾಗ ನಾವು ಜೈಲಿಗೆ ಹೋಗಿ ಹೇಳಕ್ಕೆ ಬರಲ್ಲಂತೆ. ಈಗ ವಿಡ್ರಾ ಮಾಡಿದ್ರಲ್ಲ ಕೇಸ್, ಅಲ್ಲಿ ಮೈಸೂರಿಗೆ ಸ್ಟಾರ್ಟ್ ಆಯಿತು. ಅಂದರೆ law and order completely collapse ಆಗಿದೆ. ಮತ್ತು ಅಲ್ಪಸಂಖ್ಯಾತ ತುಷ್ಟೀಕರಣ ಹಿನ್ನೆಲೆಯಲ್ಲಿ ಇವತ್ತು ಅವ್ರು ಏನು ಮಾಡಿದ್ರೆ ನಡೀತದೆ ಅನ್ನುವಂಥದ್ದು ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವ ಸಲುವಾಗಿ ಹರಿಪ್ರಸಾದ್ ಅಂತವ್ರು ಮುಂದೆ ಮಾಡಿ ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು ಮಾಡ್ತಾರೆ. ಇದನ್ನು ಖಂಡಿಸ್ತಾ ಇದ್ದಾರೆ.
ಸರ್, ಮೆಟ್ರೋ ವಿಚಾರದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಆರೋಪ ಪ್ರತ್ಯಾರೋಪ ಮಾಡ್ಕೋತಾರೆ. ದರ ಏರಿಕೆ ಮಾಡಿದವರು ಕೇಂದ್ರ ಅಂತ CM ಹೇಳ್ತಾರೆ, ನಾವು ಮಾಡಿಲ್ಲ, ನಮ್ಮ ಸಂಬಂಧ ಇಲ್ಲ ಅಂತ ಸೆಂಟ್ರಲ್ ಮಿನಿಸ್ಟರ್ ರೈಲ್ವೆ ಸಚಿವರು ಹೇಳ್ತಾರೆ.
ಈಗ ನೋಡಿ, ಒಂದು ಇವತ್ತು ಇಲ್ಲಿವರೆಗೆ ಆದಂಥ ಹೇಳಿಕೆ ಪ್ರತಿ ಹೇಳಿಕೆ ಬಿಟ್ಬಿಡಿ. ನಿನ್ನೆ ರೈಲ್ವೆ ಮಿನಿಸ್ಟರ್ ಸ್ವತಃ ಬೆಂಗಳೂರಲ್ಲಿ ವೈಷ್ಣವರು ಅವರೇ ಕ್ಲಿಯರ್ ಕಟ್ ಹೇಳಿದ್ದಾರೆ, ಇವತ್ತು ಬೆಲೆ ಏರಿಕೆ ಮಾಡುವಂಥ ಅಧಿಕಾರ ಅಥವಾ ಡೈರೆಕ್ಷನ್ ಕೊಡೋದು ನಮಗಿಲ್ಲ. ಇವತ್ತು ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಬಂದಿತ್ತು, ಅದರ ಆಧಾರದ ಮೇಲೆ ಬೆಲೆ ಏರಿಕೆ ಆಗಿದೆ ಹೊರತು ನಾವೇನು ಈಗ ಬೇರೆ ಬೇರೆ ಕಡೆ ನಾವು ಹೈದರಾಬಾದಾಗ ಅದಾವೆ, ಬೇರೆ ಬೇರೆ ಚೆನ್ನೈದಾಗ ಅದಾವು, ಅಲ್ಲಿ ಬೆಲೆ ಏರಿಕೆ ಆಗಿಲ್ಲ. ಇಲ್ಲಿ ಯಾಕಾಗಿದೆ? Because proposal sent by the state government. State ಗೌರ್ಮೆಂಟ್ದವ್ರು ಹೇಳಿಬಿಡಲಿ, ನಾವು ಆ ರೀತಿ ಪ್ರಪೋಸಲ್ ಕಳಿಸಿಲ್ಲ ಅಂಥೇಳಿ. ನಿಮ್ಮದು ಮಿಸ್ ಮ್ಯಾನೇಜ್ಮೆಂಟ್ ಏನದಲ್ಲ, ಇಲ್ಲಿ ರಾಜ್ಯದ ಆಡಳಿತ ವೈಫಲ್ಯ ಎಲ್ಲದರಲ್ಲಿ ಕಂಡು ಬರ್ತಾ ಇದೆ. ಮೆಟ್ರೋ ಸರಿಯಾಗಿ ನಡೆಸೋದಕ್ಕೆ ಲಾಸ್ನಲ್ಲಿ ಬರಲಿಕ್ಕೆ ಮೊನ್ನೆ ನಾನೊಂದು TV interview ನೋಡ್ತಾ ಇದ್ದೆ. ಅಲ್ಲೇನು ಕಮರ್ಷಿಯಲ್ ಪ್ಲೇಸಸ್ ಅದಾವಲ್ಲ ಮೆಟ್ರೋದಲ್ಲಿ, ಅದನ್ನು ಯುಟಿಲೈಸ್ ಮಾಡಲಿಕ್ಕೆ ಆಗಲೇ ಇಲ್ಲ ಇವರಿಗೆ, ರಾಜ್ಯದವರಿಗೆ. ಅದು ಯೂಸ್ ಮಾಡಿದ್ರೆ ಎಷ್ಟೋ ವರಮಾನ ಬರ್ತದೆ, ಅದನ್ನು ಮಾಡಲಿಕ್ಕಾಗಿಲ್ಲ. ಬೇರೆ ಹೈದರಾಬಾದ್, ಬೇರೆ ಕಡೆ ಚೆನ್ನೈ, ಅಲ್ಲೆಲ್ಲ ವರಮಾನ ತೊಗೊತಾ ಇದ್ದಾರೆ ಎಕ್ಸ್ಟ್ರಾ. ಈಗ ಅದನ್ನು ಉಪಯೋಗ ಮಾಡೋಕ್ಕಾಗಿಲ್ಲ. ನಿಮ್ಮ ಮಿಸ್ಮ್ಯಾನೇಜ್ಮೆಂಟ್, ದುರಾಡಳಿತದಿಂದ ಇದೆಲ್ಲ ಆಗ್ತಾಯಿದೆ. ಮತ್ತು ಎಲ್ಲಿವರೆಗೆ ಅವರು ಇಂಟರ್ವ್ಯೂದಾಗ ಹೇಳ್ತಾ ಇದ್ದರು, ಆ ಮಾಧ್ಯಮದಲ್ಲಿ ಡಿಸ್ಕಷನ್ ನಾನು ನೋಡ್ತಾ ಇದ್ದೆ ನಾನು, ಇವತ್ತು ಯಾರು ಕಾಂಟ್ರಾಕ್ಟ್ ಬೇಸ್ ಮೇಲೆ ಇದ್ದಾರೆ ಅವ್ರಿಗೆ ಪ್ರಮೋಷನ್ ಎಲ್ಲ ಕೊಡ್ತಾ ಇದ್ದಾರಂತೆ, ಅವ್ರಿಗೆಲ್ಲ ಎಲ್ಲ ರೀತಿ ಹೆಚ್ಚಿನ ರೀತಿಯಾದಂಥ ಸ್ಯಾಲ್ರಿ ಎಲ್ಲ. ಇದು ನೋಡಿದರೆ ಒಂದು ಅಂದಾಜೊಂದು ಸರ್ಕಾರ ಇಲ್ಲಿ ನಡೀತಾ ಇದೆ ರಾಜ್ಯದಲ್ಲಿ. ಅದರ ಪರಿಣಾಮ ಇವತ್ತು ಮೆಟ್ರೋ ಬೆಲೆ ಏರಿಕೆ ಆಗಿದೆ. ಇದನ್ನು ಪ್ರಪೋಸಲ್ ಕಟ್ಟಿಸಿದವರೇ ರಾಜ್ಯ ಸರ್ಕಾರ ಅನ್ನುವಂಥ ಸ್ಪಷ್ಟವಾಗಿ ನಿನ್ನೆ ರೈಲ್ವೆ ಮಿನಿಸ್ಟರ್ ಹೇಳಿದ ಮೇಲೆ ಇನ್ನು ಅವ್ರ ಮಾತನ್ನು ನಾವು ನಂಬಲಿಕ್ಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿದೆ.
ಈ ಜಲ್ ಜೀವನ್ ಮಿಷನ್ ವಿಚಾರದಲ್ಲೂ ಸಹ ಅದೇ ಆಗ್ತಾ ಇದೆ. ಅಂದರೆ ಕೇಂದ್ರ ಅನುದಾನ ಕೊಡ್ತೀರಂತ ಹೇಳಿದ್ರು ಕೊಟ್ಟಿಲ್ಲ ಅಂತ ಇದು ಸಿದ್ದರಾಮಯ್ಯ ಆರೋಪ ಮಾಡ್ತಾರೆ.
ನೋಡಿರಿ, ಒಂದು ಯಾವುದೋ ಒಂದು ವ್ಯವಸ್ಥೆ ಇರ್ತದೆ. ಇವತ್ತು ಕಂಪ್ಲೀಷನ್ ಸರ್ಟಿಫಿಕೇಟು, ಈಗ ಲೋಕಲ್ ಬಾಡೀಸ್ ಇಲೆಕ್ಷನ್ ಮಾಡಲಿಲ್ಲ ನೀವು, ZP ಕಾರ್ಪೊರೇಷನ್ ಇರ್ಬೋದು ಅಥವಾ ಪುರಸಭೆ, ನಗರಸಭೆ ಇರ್ಬೋದು, ಎರಡೆರಡು ಮೂರು ಮೂರು ವರ್ಷ ಇಲೆಕ್ಷನ್ ಆಗಿಲ್ಲ ರೀ. ನೀವು ಆ ರೂಲ್ಸ್ ತೆಗೆದು ನೋಡಿರಿ, ಗೈಡ್ಲೈನ್ಸ್. ಇವತ್ತು ಯಾವುದೋ ಒಂದು ಅನುದಾನ ಬರಬೇಕಾದ್ರೆ ಈ ಲೋಕಲ್ ಬಾಡೀಸ್ ಇಲೆಕ್ಷನ್ ನಡೆಸ್ಬೇಕನ್ನುವಂಥ ಕಾಯ್ದೆ ಇದೆ. ಅದು ವೈಲೇಟ್ ಮಾಡಿದಾಗ ಅವೆಲ್ಲ ಹೆಲ್ಟಪ್ ಆಗ್ತಾವೆ. ಅದು ಕಳಿಸಿಲ್ಲ ಅಂತಂದು ಅಲಿಗೇಷನ್ ಮಾಡಿದ್ರೆ ಅರ್ಥ ಐತಿ. ಆ ಹಿನ್ನೆಲೆಯಲ್ಲಿ ಜಲ್ ಜೀವನಪ್ಪ ಇವತ್ತು ಎಷ್ಟು ಪ್ರೋಗ್ರೆಸ್ ಆಗಿ ಹೇಳಲಿ ಹಂಗಾರೆ. ಎಷ್ಟು ಗ್ರಾಮಗಳಿಗೆ ಇವತ್ತು ಕೇಂದ್ರದ ಮಹತ್ವಾಕಾಂಕ್ಷೆ ಯೋಜನೆ ಅದು. ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಮನೆ ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕಂತ ಹೇಳಿ ನರೇಂದ್ರ ಮೋದಿಯವರ ಬೃಹತ್ವಾದಂಥ ಯೋಜನೆ. ಅದಕ್ಕಾಗಿ ಸಾಕಷ್ಟು ಅನುದಾನವನ್ನು ಕೊಡ್ತಾ ಇದೆ. ಇವತ್ತು ಅನುದಾನವನ್ನು ನೀವು ನಿಮ್ಮ ಸೇರಿರ್ತದೆ ರಾಜ್ಯ ಸರ್ಕಾರದ್ದು, ಅದನ್ನು ನೀವು ಕಾಂಟ್ರಿಬ್ಯೂಟ್ ಮಾಡಿ ಆ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡುವಂಥದ್ದು ಟೈಮ್ ಬಾಂಡ್ನಲ್ಲಿ. ಆವಾಗ ನೀವು ಕಂಪ್ಲೀಷನ್ ಸರ್ಟಿಫಿಕೇಟ್ ಹಾಜರು ಮಾಡಿದರೆ ಡೆಫಿನೆಟ್ಲಿ ಅನುದಾನ ರಿಲೀಸ್ ಆಗ್ತದೆ. ಒಂದಕ್ಕೊಂದು ಟ್ಯಾಗ್ ಇದಾವೆ ಇದನ್ನು. ಅದು ನೀನು ಪೂರ್ಣ ಮಾಡಲಾರ್ದೇ ನೀವು ಹಣ ಕೊಟ್ಟಿಲ್ಲ ಅಂತ ಅಲಿಗೇಷನ್ ಮಾಡೋದ್ರಾಗ ಅರ್ಥನೇ ಇಲ್ಲ. ಈಗ ನೀವು ಫಾರ್ ಎಕ್ಸಾಂಪಲ್ ಇವತ್ತು ರೈಲ್ವೆ ಯೋಜನೆ ಅದಾವು, ಎಷ್ಟೋ ರೈಲ್ವೆ ಯೋಜನೆ ಇವತ್ತು ಎಲ್ಲಿವರೆಗೆ ಅಂದರೆ ಮೊದಲೆಲ್ಲ ಕೆರೈಡ್ ಅನ್ನುವಂಥ ಒಂದು ಸಂಸ್ಥೆ ಇತ್ತು, ಕೆರೈಡ್. ಅದರ ಮುಖಾಂತರ ರಾಜ್ಯದಲ್ಲಿರುವಂಥ ರೈಲ್ವೆ ಯೋಜನೆಗಳಿಗೆ ಅರ್ಧದಷ್ಟು ಹಣವನ್ನು ರಾಜ್ಯ ಸರ್ಕಾರ ಕೊಡ್ತಿತ್ತು. ಈ ಎಲ್ಲ ರೈಲ್ವೆ ಯೋಜನೆಗೆ ಹೊಸ ರೈಲ್ವೆ ಲೈನ್ ಹಾಕುವಂಥದ್ದು ಇರ್ಬೋದು, ಮತ್ತೊಂದು ಯಾವುದೋ ಅಭಿವೃದ್ಧಿ ಮಾಡುವಂಥದ್ದು ಇರ್ಬೋದು, ಎಲ್ಲದಕ್ಕೂ 100% ಇವತ್ತು ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ಕೊಡ್ತಾ ಇದೆ. ಒನ್ಲಿ ನೀವು ಮಾಡುವಂಥ ಕೆಲಸ ಇವತ್ತು ಅಕ್ವಿಷನ್, ಭೂ ಸ್ವಾಧೀನ ಮಾಡಿಕೊಡಬೇಕು. ಆ ಭೂ ಸ್ವಾಧೀನ ಮಾಡುವಂಥದ್ದು ಎಷ್ಟು, ಆ ಭೂ ಸ್ವಾಧೀನ ಆಗಿದ್ರೆ ಡಿಲೇ ಆಗಿದ್ದರಿಂದ ಎಷ್ಟೊಂದು ರೈಲ್ವೆ ಯೋಜನೆ ನಿಂತಿದ್ದಾವಂತ ವಿಚಾರ ಮಾಡಿದ್ರು ಸಿದ್ದರಾಮಯ್ಯನವರು. ಇವತ್ತು ತುಮಕೂರಿನಿಂದ ನಮ್ಮ ದಾವಣಗೆರೆಯವರೆಗೆ, ಚಿತ್ರದುರ್ಗ ಮಾರ್ಗವಾಗಿ ದಾವಣಗೆರೆಯವರೆಗೆ ಹೊಸ ರೈಲ್ವೆ ಲೈನ್ ಆದರೆ ಇನ್ನೂ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಎಷ್ಟು ಹತ್ತಿರ ಆಗ್ತದೆ. ಇಲ್ಲಿ ನಮ್ಮದೇ ಎಕ್ಸಾಂಪಲ್ ಬೆಳಗಾವಿಯಲ್ಲಿ ನಾ ಬೆಳಗಾವಿ ಸಂಸದನಾಗಿ ಬೆಳಗಾವಿ, ಕಿತ್ತೂರು, ಧಾರವಾಡ ಮುಖಾಂತರ ಹೊಸ ರೈಲ್ವೆ ಲೈನ್ ಸುರೇಶ್ ಅಂಗಡಿಯಿಂದ ಮಂಜೂರು ಮಾಡಿದರು. 900 ಕೋಟಿ ಹಣ ಮಂಜೂರಾಗಿದೆ. ಈಗ ನಾ ಬಂದಮೇಲೆ ಲ್ಯಾಂಡ್ ಎಕ್ವಿಷನ್ ಎವ್ರಿ ಮಂತ್ ಮೀಟಿಂಗ್ ತೊಗೋತಾ ಇದ್ದೇನೆ. ಪ್ರೊಸೆಸ್ ಆದಮೇಲೆ ಲ್ಯಾಂಡ್ ಎಕ್ವಿಷನ್ ಏನು ಸಮಸ್ಯೆ ಇದೆ ಅದನ್ನು ನಾ ಬಗೆಹರಿಸಿದೆ. ನಿಜವಾಗಿ ಅದನ್ನು ಬಗೆಹರಿಸುವಂತ ಯಾರು ಮಾಡಬೇಕು? Congress ಪಾರ್ಟಿ, Congress ಸರ್ಕಾರ ಮಾಡಬೇಕಾಗಿತ್ತು, ಮಾಡಲಿಲ್ಲ. ನಾ ಪ್ರತಿ ತಿಂಗಳು ಮೀಟಿಂಗ್ ಮಾಡಿ ಅವ್ರ ಮೇಲೆ ಇವ್ರ ಮೇಲೆ ಜವಾಬ್ದಾರಿ ಹಾಕೋ ಬದಲಿ ನಾನೇ ಮೀಟಿಂಗ್ ತೊಗೊಂಡು ಇವತ್ತು ಲ್ಯಾಂಡ್ ಎಕ್ವಿಷನ್ ಏನು ಸಮಸ್ಯೆ ಇದೆ ಅಧಿಕಾರಿ ಧೈರ್ಯ ಕೊಟ್ಟು ಇವತ್ತು ಮಾಡಿದ್ರಿಂದ ಬೆಳಗಾವಿ ಜಿಲ್ಲೆ ಆಲ್ಮೋಸ್ಟ್ ಲ್ಯಾಂಡ್ ಎಕ್ವಿಷನ್.